ಗುರು ಪರಂಪರೆಯ ಶಿಕ್ಷಣವನ್ನ ಕೊಡ್ತಾರೆ, ಜೊತೆಗೆ ಒಂದಿಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಮಾಡ್ತಾರೆ. ಅದ್ರ ಜೊತೆಗೆ ಪ್ರತಿ ವರ್ಷ ಮಮತೆಯ ಮಡಿಲು ಈ ಕಾರ್ಯಕ್ರಮವನ್ನ ಮಾಡ್ತಾರೆ.
ಈ ಕಾರ್ಯಕ್ರಮದ ಪ್ರಮುಖ ಉದ್ದೇಶ ಮಕ್ಕಳು ಮತ್ತು ಪೋಷಕರ ನಡುವಿನ ಸಂಬಂಧಗಳನ್ನು ಗಟ್ಟಿಗೊಳಿಸುವಂಥದ್ದು.
ಹ್ಮ್
ಹಳೆಯ ಎಲ್ಲ ಉಪಕರಣಗಳನ್ನು ಮಕ್ಕಳಿಗೆ ಪರಿಚಯಿಸುವ ಮೂಲಕ ಒಂದು ಕಾಲಘಟ್ಟ ಹೀಗಿತ್ತು, ಈ ಕಾಲಘಟ್ಟ ಹೀಗಿದೆ.
ಹಾ ಮಮತೆಯ ಮಡಿಲು ಅನ್ನುವಂಥ ಒಂದು ಕಾರ್ಯಕ್ರಮ ಇವತ್ತು ಇಲ್ಲಾಗಿರುವಂಥ ಕಾರ್ಯಕ್ರಮವನ್ನ ನೋಡಿ ನನಗೆ ಅಕ್ಷರಶಃ ಕಣ್ಣಲ್ಲಿ ತೇವ ಆಯ್ತು.
ಮನೆಯಲ್ಲಿ ಅಮ್ಮ ಹೇಳಿಕೊಟ್ಟಂತಹ ಒಂದೇ ಒಂದು ಮಾತು ನಮ್ಮ ಜೀವನದಲ್ಲಿ ಗುರುಪರಂಪರೆಯನ್ನು ಗೌರವಿಸುವುದಕ್ಕೆ ಕಾರಣವಾಗಬೇಕಾದ್ರೆ ಧನ್ಯವಾದ ಹೇಳಬೇಕಾದ್ದು ನಮಗಲ್ಲ, ನಮಗೆ ಸಂಸ್ಕಾರ ಕೊಟ್ಟ ಅಮ್ಮನಿಗೆ.
ಹಿಂದಿನ ವರ್ಷ ನೂರು ಪ್ರತಿಶತ ಫಲಿತಾಂಶ, ನೂರು ಪ್ರತಿಶತ ಡಿಸ್ಟಿಂಕ್ಷನ್. ಇದು ನಮ್ಮ ಶಿಕ್ಷಣಕ್ಕೆ ಕೊಡುವಂತ ಮಹತ್ವ.
ಎಸ್, ನೋಡಿ.
ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಮಗು ಸ್ಪರ್ಧೆಗಿಳಿಬೇಕಾದ್ರೆ ಐದನೇ ಕ್ಲಾಸ್ನಿಂದ ಮಕ್ಕಳಿಗೆ ನಾವು ಫೌಂಡೇಶನ್ ಕೋರ್ಸ್ ಸ್ಟಾರ್ಟ್ ಮಾಡಬೇಕಾಗತ್ತೆ.
ಹ್ಮ್ ಓಕೆ ಹಾ
ಅದನ್ನು ಸ್ಟಾರ್ಟ್ ಮಾಡಿದ್ದೇವೆ, ನಡೀತಾ ಇತ್ತು.
ಓಕೆ
ಒಂದು ಬಾರಿ ಏನು ಶುಲ್ಕ ಪಾವತಿ ಮಾಡ್ತಾರೆ, ಅದೇ ಶುಲ್ಕದಲ್ಲಿ ಫೌಂಡೇಶನ್ ಕೋರ್ಸ್ ಇರ್ಬೋದು, ಸಿ ಸಿ ಎಗಳಿರ್ಬೋದು, ಇವೆಲ್ಲವುಗಳು ಕೂಡ ಪ್ರಾರಂಭ ಆಗತ್ತೆ.
ಹಾ ಓಕೆ ಓಕೆ
ಹೆಚ್ಚು ಕಮ್ಮಿ ಸಾವಿರದ ಎಂಟುನೂರು ಜನ ತನಕ ಊಟ ಮಾಡಿದರು ಶಾಲೆಯ ಪೋಷಕರು.
ಓಕೆ ಅಂದ್ರೆ ಸಾವಿರದ ಎಂಟುನೂರು ಜನಕ್ಕೆ ಈ ಕಾರ್ಯಕ್ರಮ ಆದ ನಂತರದಲ್ಲಿ ನೀವು ಊಟಕ್ಕೆ ಹಾಕಿದ್ದೀರಾ.
ಊಟಕ್ಕೆ ಹಾಕಿದ್ದೇವೆ.
ಮಕ್ಕಳ ಎತ್ತರಕ್ಕೆ ಬೆಳೆದು ನಿಂತಾಗ ಜಾತಿ, ಮತ, ಅಂತಸ್ತು ಯಾವುದೂ ಕಾಣಿಸುವುದಿಲ್ಲ, ಶ್ರೇಷ್ಠ ವ್ಯಕ್ತಿತ್ವ ಮಾತ್ರ ಕಾಣಿಸ್ತದೆ. ಹಾಗಾಗಿ ಶ್ರೇಷ್ಠ ವ್ಯಕ್ತಿತ್ವದ ನಿರ್ಮಾಣದ ಕನಸಿನೊಂದಿಗೆ ಈ ಮಾತೃವಂದನ ಸಂಪನ್ನಗೊಳ್ಳುತ್ತದೆ.
ಪ್ರತಿ ತಿಂಗಳ ಸಂಡೇ ತಿಂಗಳಿಗೊಮ್ಮೆ ಸ್ಕೂಲಿಂದ ನಾವು ಔಟಿಂಗ್ ತಗೊಂಡು ಹೋಗ್ತೇವೆ.
ಅಂದ್ರೆ ಎಲ್ಲೆಲ್ಲಿಗೆ ನೀವು ಕರ್ಕೊಂಡು ಹೋಗ್ತೀರಿ?
ಜಿಲ್ಲೆಯ ಒಳಗಡೆ ಮ್ಯೂಸಿಯಂಗಳಿರ್ಬೋದು, ಸೈನ್ಸ್ ಸೆಂಟರ್ಗಳಿರ್ಬೋದು.
ಹ್ಮ್ ಹ್ಮ್ ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಿಮಗೆ ಕಳೆದ ಆರು ತಿಂಗಳ ಹಿಂದೆ ನಾನೊಂದು ಸ್ಕೂಲ್ಗೆ ಬಂದು ವಿಡಿಯೋ ಮಾಡಿದ್ದೆ. ಅದು ಮಂದರ್ತಿ ಸಮೀಪ ಇರುವಂತಹ ವಿ ಎಸ್ ಎಸ್ ಆಂಗ್ಲ ಮಾಧ್ಯಮ ಶಾಲೆಯ ವಿಡಿಯೋ. ಇಲ್ಲಿ ನಿಮ್ಮ ಮಕ್ಕಳು ಬರ್ಬಹುದು, ಇದ್ದು ಓದಬಹುದು, ಇಲ್ಲಿ ಒಂದು ಗುರು ಪರಂಪರೆಯ ಶಿಕ್ಷಣವನ್ನ ಕೊಡ್ತಾರೆ, ಜೊತೆಗೆ ಒಂದಿಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಮಾಡ್ತಾರೆ. ಅದ್ರ ಜೊತೆಗೆ ಪ್ರತಿ ವರ್ಷ ಮಮತೆಯ ಮಡಿಲು ಈ ಕಾರ್ಯಕ್ರಮವನ್ನ ಮಾಡ್ತಾರೆ. ತಂದೆ ತಾಯಂದಿರಿಗೆ ಮಕ್ಕಳು ಪಾದಪೂಜೆಯನ್ನ ಮಾಡ್ತಾರೆ ಅಂತ ಅದರಲ್ಲಿ ಉಲ್ಲೇಖ ಕೂಡ ಮಾಡಿದ್ದೆ. ಇದನ್ನ ನೋಡ್ಬಿಟ್ಟು ಸುಮಾರು ಜನ ಈ ಶಾಲೆಯ ಒಂದು ಕ್ಯಾಂಪಸ್ನ ಒಳಗಡೆನೂ ಬಂದಿದ್ರು. ಜೊತೆಗೆ ಸರ್ ನಾನು ಯಾರನ್ನ ಇಲ್ಲಿ ಮಾತಾಡಿಸಿದ್ದೆ ಅವ್ರ ಜೊತೆಗೂ ಮಾತಾಡಿದಾರಂತೆ. ಅದ್ರ ಜೊತೆಗೆ ಈ ಮುಂದೆ ಏನಾದ್ರೂ ಈ ತರ ಕಾರ್ಯಕ್ರಮ ಆದಾಗ ನಮಗ್ ತೋರಿಸಿ ಅಂತಾನು ಕೂಡ ಸುಮಾರು ಜನ ಪೇರೆಂಟ್ಸ್ ಹೇಳಿದ್ರು. ಹಾಗಾಗಿ ನೀವೀಗ ನನ್ನ ಸಮಯವನ್ನ ನೀವು ಗಮನಿಸಬಹುದು. ಸರಿಸುಮಾರು ರಾತ್ರಿ ಹತ್ತು ಗಂಟೆ ಹತ್ತು ಗಂಟೆಯ ಸುಮಾರಲ್ಲಿ ನಾನು ಈಗ ಇದೇ ಶಾಲೆಯ ಕ್ಯಾಂಪಸ್ನ ಒಳಗಡೆ ಇದ್ದೀನಿ. ಒಂದು ಸಲ ನೀವು ವಿಜುವಲ್ಸ್ ಅನ್ನ ಗಮನಿಸಿದ್ರೆ ಇದು ಈಗ ಸದ್ಯಕ್ಕೆ ನಡೆದಿರುವಂತಹ ಕಾರ್ಯಕ್ರಮ. ನನ್ನ ಹಿಂದೆ ಸ್ಟೇಜ್ ಇದೆ, ನೀವು ಕಾಣಿಸ್ತಿರ್ಬೋದು, ಮಮತೆಯ ಮಡಿಲು ಅನ್ನುವಂಥ ಒಂದು ಕಾರ್ಯಕ್ರಮ. ಇವತ್ತು ಇಲ್ಲಾಗಿರುವಂಥ ಕಾರ್ಯಕ್ರಮವನ್ನ ನೋಡಿ ನನಗೆ ಅಕ್ಷರಶಃ ಕಣ್ಣಲ್ಲಿ ತೇವ ಆಯ್ತು, ಕಣ್ಣೀರು ಧಾರೆಯಾಗಿ ಬಂತು. ಅದು ಯಾಕೆ ಬಂತು, ಏನೆಲ್ಲ ಆಯ್ತು ಅನ್ನೋದೇ ಇವತ್ತಿನ ಕಾರ್ಯಕ್ರಮದ ವಿಶೇಷ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇಲ್ಲಿನ ಈ ಕಾರ್ಯಕ್ರಮದ ಮುಖ್ಯಸ್ಥರಾಗಿರುವಂತಹ ಪ್ರತಾಪ್ ಚಂದ್ರ ಶೆಟ್ರು ನನ್ನ ಜೊತೆಗೆ ಇವತ್ತು ಕೂಡ ಜಾಯಿನ್ ಆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಅಷ್ಟೇ ಅಷ್ಟೇ.
ಕಳೆದ ಬಾರಿ ನಿಮ್ಮನ್ನ ಇದೇ ಒಂದು ಸಂಸ್ಥೆಯ ಮುಂಭಾಗ ಇದೇ ಗ್ರೌಂಡ್ ಅಲ್ಲಿ ಮಾತಾಡಿಸೋ ಪ್ರಯತ್ನವನ್ನು ಮಾಡಿದ್ದೀನಿ. ಇವತ್ತು ಅಲಂಕಾರವಾಗಿದೆ, ನಮ್ಮ ಹಿಂದೆ ಹೂವುಗಳಿದೆ, ಮುಂದೆ ಒಂದಿಷ್ಟು ಜನ ಇದ್ದಾರೆ, ಪಕ್ಕದಲ್ಲಿ ಸಾವಿರಾರು ಜನ ಊಟ ಮಾಡ್ತಾ ಇದ್ದಾರೆ. ಒಂದು ಸಾವಿರದ ಐನೂರು ಜನ ಇಲ್ಲಿ ಮಕ್ಕಳ ಜೊತೆಗೆ ಸೇರಿ ಇವತ್ತು ಈ ಕಾರ್ಯಕ್ರಮವನ್ನ ನೋಡಿದ್ರು.
ಪೋಷಕರು.
ಹೌದು, ಪೋಷಕರು, ಮಕ್ಕಳು ಎಲ್ಲರೂ ಕೂಡ ಇಲ್ಲಿದ್ರು. ಸೊ ಈ ಕಾರ್ಯಕ್ರಮ ಮಾಡುವ ಉದ್ದೇಶ ಏನಿತ್ತು ಅಂತ ನಾನು ಹಿಂದೆಯೂ ಹೇಳಿದ್ದೆ, ಗುರು ಪರಂಪರೆಯ ಶಿಕ್ಷಣ ಮಕ್ಕಳಿಗೆ ಸಿಗ್ಬೇಕು ಸಿಗ್ಬೇಕು ಅಂತ ಹೇಳಿದ್ರೆ ಇಂತಹ ಶಾಲೆಗಳು ಉಳಿಬೇಕು, ಬರಬೇಕು ಅಂತ ಒಂದು ಮಾತು ಇವತ್ತು ನನಗೆ ಸಭೆಯಲ್ಲಿ ಆಡಿದ್ದು ತುಂಬಾ ಖುಷಿ ಆಯ್ತು. ಇಂಗ್ಲಿಷ್ ಮೀಡಿಯಂ ಶಾಲೆ ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಕನ್ನಡ ಮಾತಾಡೋದನ್ನ ಅಪರಾಧ ಅಂತ ಭಾವಿಸ್ತಾರೆ, ಆದ್ರೆ ಇಲ್ಲಿ ಅದಿಲ್ಲ. ಅಥವಾ ನಾವೇನೋ ಒಂದು ತಿಲಕವನ್ನ ಇಡ್ತೀವಿ ಅಂತ ಹೇಳಿದ್ರು ಕೂಡ ಅದನ್ನ ಇಡಬಾರ್ದು ಅನ್ನುವಂಥ ಕೆಲವೊಂದು ಮನೋಭಿಲಾಷೆಯ ಸ್ಕೂಲ್ಗಳು ಕೂಡ ಇದಾವೆ, ಆದ್ರೆ ಇಲ್ಲಿ ಅದಿಲ್ಲ. ಮಂದರ್ತಿ ಅಂತ ಹೇಳಿದ್ರೆ ನಮ್ಗೆ ಅಮ್ಮನ ಸನ್ನಿಧಾನವೇ ನೆನಪಾಗುತ್ತೆ. ಮಂದರ್ತಿಯ ಪಕ್ಕದಲ್ಲೇ ಇರುವಂತದ್ದು ನಿಮ್ಮ ಶಾಲೆ. ಇವತ್ತು ಸರಿಸುಮಾರು ಎಷ್ಟು ಮಕ್ಕಳು ಇಲ್ಲಿ ಓದ್ತಿದ್ದಾರೆ ಸರ್? ಈ ಕಾರ್ಯಕ್ರಮ ಹಿಂದಿನ ಉದ್ದೇಶ ಏನು ಅಂತ?
ನಮ್ಮಲ್ಲಿ ಐನೂರ ಎಂಬತ್ತಾರು ಮಕ್ಕಳು ಕಲಿತಾ ಇದ್ದಾರೆ.
ಓಕೆ.
ಇವತ್ತು ಐನೂರ ಎಂಬತ್ತಾರು ಮಕ್ಕಳು ಮತ್ತೆ ಪೋಷಕರು ಒಂದ್ ಸಾವಿರದ ಐನೂರರಿಂದ ಒಂದ್ ಸಾವಿರದ ಏಳ್ನೂರು ನಮ್ಮ ವಿದ್ಯಾರ್ಥಿಗಳು ಮತ್ತು ಪೋಷಕರು ಈ ಕಾರ್ಯಕ್ರಮದ ಸೇರಿದ್ರು.
ಹ್ಮ್ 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 ಹೌದು ಹಾ ಹಾ
ಈ ಕಾರ್ಯಕ್ರಮದ ಪ್ರಮುಖ ಉದ್ದೇಶ ಮಕ್ಕಳು ಮತ್ತು ಪೋಷಕರ ನಡುವಿನ ಸಂಬಂಧಗಳನ್ನು ಗಟ್ಟಿಗೊಳಿಸುವಂಥದ್ದು.
ಹ್ಮ್ ಎಸ್ ಹಾ ಹಾ ಹಾ
ಪೋಷಕರ ತ್ಯಾಗ ಮಕ್ಕಳಿಗೆ ಗೊತ್ತಾಗಬೇಕು. ನಮ್ಮ ನಮಗೋಸ್ಕರ ಪೋಷಕರು ಎಷ್ಟು ಕಷ್ಟಪಡ್ತಾರೆ, ಅವರು ಶಾಲೆಗೆ ಫೀಸನ್ನು ಕಟ್ಟುವಾಗ ಎಷ್ಟು ಕಷ್ಟಪಡ್ತಾರೆ ಅನ್ನೋದು ಮಕ್ಕಳಿಗೆ ತಿಳಿ ಹೇಳುವ ಒಂದು ಕಾರ್ಯಕ್ರಮ.
ಹೌದು, ಎಸ್ ಹ್ಮ್ ಹಾ ಹಾ
ಮಕ್ಕಳಿಗೆ ಅದು ಗೊತ್ತಾಗಬೇಕು. ಆ ಮೂಲಕ ಮುಂದಿನ ದಿವಸಗಳಲ್ಲಿ ಮಕ್ಕಳಿಗೆ ತಂದೆ ತಾಯಿ ಸ್ಥಾನ ಗೊತ್ತಾಗಬೇಕು ಅನ್ನೋದು ಈ ಕಾರ್ಯಕ್ರಮದ ಪ್ರಮುಖ ಉದ್ದೇಶ.
ಮಕ್ಕಳು ಇಲ್ಲಿ ಗುರುಗಳನ್ನ ಗುರೂಜಿ ಮಾತಾಜಿ ಅನ್ನುವಂಥ ಪದದಲ್ಲೇ ಸಂಬೋಧನೆ ಮಾಡ್ತಾರೆ. ನೀವೇನು ವಿಜುವಲ್ಸ್ ಅಲ್ಲಿ ಕಾಣಿಸ್ತಾ ಕಾಣಿಸ್ತಾ ಇದೆ ಈಗ ನೀವೇನ್ ನೋಡ್ತಾ ಇದ್ದೀರಲ್ಲ, ಇದು ಇವತ್ತು ನಡೆದಿರುವಂಥ ಕಾರ್ಯಕ್ರಮ. ಕೇವಲ ಇದು ಒಂದೇ ಕಾರ್ಯಕ್ರಮ ಅಲ್ಲ, ನೀವು ಹಳೆಯ ವಸ್ತುಗಳ ಜೋಡಣೆಯನ್ನ ಕೂಡ ಮಕ್ಕಳಿಗೆ ನೋಡೋದಕ್ಕೆ ಇಲ್ಲಿ ತೆರೆದ ಒಂದು ಅವಕಾಶವನ್ನ ಮಾಡಿದ್ರಿ. ಸೊ ಇದ್ರ ಹಿಂದೆ ಏನು ಅಂದ್ರೆ, ಈಗ ನಮ್ಮ ಮಕ್ಕಳಿಗೆ ನಮ್ಮ ಸಂಸ್ಕಾರನೂ ಗೊತ್ತಾಗ್ಬೇಕು ಅನ್ನೋದು ಪಕ್ಕ, ಅದು ಸತ್ಯ. ಅದ್ರ ಜೊತೆಗೆ ಹಳೆಯ ಕಾಲದ ಕೆಲವೊಂದು ವಸ್ತುಗಳನ್ನು ಜೋಡಿಸಿದ್ದು ಯಾಕಾಗಿ, ಏನು ಇದರ ಉದ್ದೇಶ ಇತ್ತು ಅಂತ?
ಸಾಧಾರಣ ಎರಡು ಸಾವಿರ ಎರಡು ಸಾವಿರದ ಐದರ ಹತ್ತು ಹತ್ತರ ನಂತರ ಏನು ಮಕ್ಕಳ ಜನನ ಆಗಿದೆ, ಆ ಮಕ್ಕಳಿಗೆ ಅನೇಕ ವಸ್ತುಗಳ ಪರಿಚಯನೇ ಇಲ್ಲ.
ಹ್ಮ್ ಹ್ಮ್ ಓಕೆ
ಸಾಧಾರಣ ಟೇಪ್ ರೆಕಾರ್ಡ್ ಅಂದ್ರೆ ಮಕ್ಕಳಿಗೆ ಗೊತ್ತಿಲ್ಲ, ಯಾವುದು ಕ್ಯಾಸೆಟ್ ಅಂದ್ರೆ ಮಕ್ಕಳಿಗೆ ಗೊತ್ತಿಲ್ಲ, ಹಳೆಯ ಉಪಕರಣಗಳಿರ್ಬೋದು, ನಾವು ಮನೆಗಳಲ್ಲಿ ಉಪಯೋಗಿಸ್ತಿರುವಂತಹ ಹಳೆಯ ಉಪಕರಣಗಳು ಅದರ ಪರಿಚಯ ಕೂಡ ಇಲ್ಲ.
ಹೌದು, ಕ್ಯಾಸೆಟ್ ಅಂದ್ರೆ ಗೊತ್ತಿಲ್ಲ. ಎಸ್ ಹೌದು ಹೌದು.
ಆದ್ರಿಂದ ಹಳೆಯ ಎಲ್ಲ ಉಪಕರಣಗಳನ್ನು ಮಕ್ಕಳಿಗೆ ಪರಿಚಯಿಸುವ ಮೂಲಕ ಒಂದು ಕಾಲಘಟ್ಟ ಹೀಗಿತ್ತು, ಈ ಕಾಲಘಟ್ಟ ಹೀಗಿದೆ, ಆ ಆ ಮೊದಲು ಉಪಯೋಗಿಸಿದ ಉಪಕರಣಗಳು ಆ ಮಕ್ಕಳ ಕುತೂಹಲ ನೋಡ್ಬೇಕಿತ್ತು ಇವತ್ತು, ಅದನ್ನು ನೋಡೋದು, ಅದು ಏನು ಅಂತ ತಿಳ್ಕೊಳ್ಳುವಂಥದ್ದು.
ಹಾ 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 ಹೌದು. ಹಾ ಹಾ ಹಾ
ಆ ಒಂದು ಮಕ್ಕಳಿಗೆ ತಿಳಿ ಹೇಳಲಿಕ್ಕೆ, ಮಕ್ಕಳಿಗೆ ಅದನ್ನು ಗುರುತಿಸ್ಲಿಕ್ಕೆ, ನಮ್ಮ ಹಿಂದಿನ ನಮ್ಮ ತಂದೆ ತಾಯಿಗಳು ಯಾವ ತರ ಉಪಕರಣಗಳನ್ನು ಬಳಸ್ತಿದ್ರು ಅನ್ನೋದನ್ನು ತಿಳಿ ಹೇಳುವ ಸಲುವಾಗಿ ಆ ಕಾರ್ಯಕ್ರಮವನ್ನು ಮಾಡಿದ್ವಿ.
ಹಾ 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 ಸರ್, ಈಗ ಮಕ್ಕಳು ಇಲ್ಲೇ ಬಂದು ಇದ್ದು ಓದೋದಕ್ಕೆ ಅವಕಾಶ ಇದೆಯಲ್ವಾ?
ಹೌದು,
ಅಂದ್ರೆ ಅದು ಎಷ್ಟನೇ ಕ್ಲಾಸಿಂದ ಅವಕಾಶ ಇರುತ್ತೆ? ಈಗ ನಿಮ್ಮ ಒಂದರಿಂದ ಹತ್ತನೇ ತರಗತಿಯವರೆಗೆ ಇಲ್ಲಿ ಅವಕಾಶ ಇದೆ ಓದೋದಕ್ಕೆ. ಇದ್ದು ಓದೋದಕ್ಕೆ ಎಷ್ಟನೇ ತರಗತಿ?
ಐದರಿಂದ ಹತ್ತನೇ ತರಗತಿ ತನಕ.
ಐದರಿಂದ ಹತ್ತರವರೆಗೆ ಇದೆ.
ಹೌದು,
ಈಗ ಸುಸಜ್ಜಿತವಾಗಿರುವಂತಹ ಹಾಸ್ಟೆಲ್ ಕೂಡ ರೆಡಿ ಆಗ್ತಾ ಇದೆ.
ರೆಡಿ ಆಗ್ತಾ ಇದೆ.
ಸೊ ಈ ಕಾರ್ಯಕ್ರಮ ನಮ್ ಕಣ್ಣಿಗೆ ಬಿದ್ದಿದ್ದು ಇವತ್ತು ರಾತ್ರಿ ಇದು ಒಂದು. ಈ ತರದ್ ಬೇರೆ ಬೇರೆ ಯಾವ್ಯಾವ ಕಾರ್ಯಕ್ರಮಗಳು ನಡೀತಾ ಇರುತ್ತೆ ಸರ್?
ನಮ್ಮದು ಇವತ್ತು ಮಮತೆ ಮಡಿಲು ಅನ್ನುವಂಥ ಕಾರ್ಯಕ್ರಮ.
ಹೌದು.
ಅದರ ನಂತರ ನಾವು ಶಾರದೋತ್ಸವವನ್ನು ಮಾಡ್ತೀವಿ.
ಓಕೆ
ಪುರಮೆರವಣಿಗೆ ಮೂಲಕ ಮಕ್ಕಳನ್ನು ಕರ್ಕೊಂಡು ಬರ್ತೀವಿ ಶಾರದೆಯನ್ನು, ಎರಡನೇ ಕಾರ್ಯಕ್ರಮ.
ಓಕೆ ಓಕೆ ಹಾ ಹಾ
ಅದಾದ ನಂತರ ಗಣೇಶೋತ್ಸವವನ್ನು ಮಾಡ್ತೇವೆ.
ಓಕೆ ಹಾ ಹಾ
ಈ ರೀತಿಯ ಕಾರ್ಯಕ್ರಮಗಳ ಮೂಲಕ ಮಕ್ಕಳಿಗೆ ನಮ್ಮ ಸಂಪ್ರದಾಯಗಳನ್ನು ತಿಳಿಯುವ ಪ್ರಯತ್ನವನ್ನು ಮಾಡ್ತಾ ಹೋಗ್ತೇವೆ.
ಹ್ಮ್ ಓಕೆ ಓಕೆ ಈಗ ಎಜುಕೇಶನ್ ವಿಚಾರಕ್ಕೆ ಬಂದ್ರೆ ಯಾವ ರೀತಿ ಎಜುಕೇಶನ್ ಅನ್ನ ನೀವು ಇಲ್ಲಿ ಕೊಡ್ತೀರಾ? ಈಗ ಗುರು ಪರಂಪರೆಯ ಶಿಕ್ಷಣ ಅಂತ ನಾವು ಉಲ್ಲೇಖ ಕೂಡ ಮಾಡಿದ್ವಿ. ಅಂದ್ರೆ ಇಲ್ಲಿರುವಂತ ಟೀಚರ್ಸ್ಗಳು ಯಾವ ರೀತಿ ಇರ್ತಾರೆ, ಯಾಕೆ ಗುರೂಜಿ ಮಾತಾಜಿ ಅನ್ನುವಂಥ ಸಂಬೋಧನೆಯನ್ನೇ ಇಲ್ಲಿ ಮಕ್ಕಳು ಮಾಡ್ತಾರೆ ಅಂತ ಹೇಳ್ತೀರಾ?
ನಮ್ ನಮ್ಮದ್ದು ನಮ್ಮದ್ದು ಶಿಕ್ಷಣಕ್ಕೆ ನಾವು ಎಷ್ಟು ಮಹತ್ವವನ್ನು ಕೊಡ್ತೇವೆ ಅಂದ್ರೆ, ಶಿಕ್ಷಣಕ್ಕೆ ಎಷ್ಟು ಮಹತ್ವವನ್ನು ಕೊಡ್ತೇವೆ ಅಂತ ಹೇಳಿದ್ರೆ, ಹಿಂದಿನ ವರ್ಷ ನೂರು ಪ್ರತಿಶತ ಫಲಿತಾಂಶ, ನೂರು ಪ್ರತಿಶತ ಡಿಸ್ಟಿಂಕ್ಷನ್.
ಓಕೆ,
ಇದು ನಮ್ಮ ಶಿಕ್ಷಣಕ್ಕೆ ಕೊಡುವಂತ ಮಹತ್ವ,
ಎಸ್ ನೋಡಿ, ಎಸ್ ಎಲ್ ಸಿಲಿ ನೂರು ಪರ್ಸೆಂಟ್ ಫಲಿತಾಂಶ, ಆ ನೂರಕ್ಕೆ ನೂರು ಮಕ್ಕಳು ಡಿಸ್ಟಿಂಕ್ಷನ್.
ಡಿಸ್ಟಿಂಕ್ಷನ್.
ಓಕೆ
ಇದು ನಮ್ಮ ಶಿಕ್ಷಣಕ್ಕೆ ಕೊಡುವ ಮಹತ್ವ.
ಓಕೆ
ಅದೇ ರೀತಿಯಲ್ಲಿ ಈ ಈ ಮಟ್ಟದ ಶಿಕ್ಷಣವನ್ನು ಪಡೆದ ಮಗು ಅದು ಆ ಆ ಶಿಕ್ಷಣಕ್ಕೆ ಗೌರವ ಬರಬೇಕಾದ್ರೆ ಆ ಮಗುಗೆ ಸಂಸ್ಕಾರ ಬೇಕು.
ಹಾ ಓಕೆ ಓಕೆ ಹಾ
ಅದರೊಟ್ಟಿಗೆ ಶಿಕ್ಷಣದೊಟ್ಟಿಗೆ ಸಂಸ್ಕಾರವನ್ನು ಕೊಡುವ, ಸಂಪ್ರದಾಯವನ್ನು ಕೊಡುವ ಕೆಲಸವನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದೇವೆ.
ಓಕೆ ಓಕೆ ಅಂದ್ರೆ ಇಲ್ಲಿಗೆ ಒಂದು ಮಗು ಜಾಯಿನ್ ಆದ್ರೆ ಶಿಕ್ಷಣವನ್ನ ಏನು ಅವನು ಪಡಿತಾನೆ ಅದ್ರ ಜೊತೆಗೆ, ಅಂದ್ರೆ ನಾರ್ಮಲ್ ಆಗಿ ಶಿಕ್ಷಣ ಅಂತ ಹೇಳಿದ್ರೆ ಮಾರ್ಕ್ಸ್ ವಿಭಾಗದಲ್ಲೂ ಆತ ಅತ್ಯುನ್ನತ ಸ್ಥಾನದಲ್ಲಿರ್ತಾನೆ, ಜೊತೆಗೆ ಸಂಪ್ರದಾಯ ಸಂಸ್ಕಾರಕ್ಕೂ ಕೂಡ ತುಂಬಾ ಒತ್ತು ಇದೆ ಅನ್ನೋದು ಪಕ್ಕ ಆಗುತ್ತೆ. ಸೊ ನಾವು ಇವತ್ತು ಪ್ರಾಂಗಣದ ಒಳಗಡೆ ನೋಡಿದ್ವಿ, ಹಳೆಯ ವಸ್ತುಗಳನ್ನ ಇಟ್ಟಿದ್ರು. ಇಲ್ಲೂ ಕೂಡ ದಾಮೋದರ್ ಶರ್ಮಾ ಅವರು ಒಂದಿಷ್ಟು ಮಾತುಗಳನ್ನ ವಿದ್ಯಾರ್ಥಿಗಳಿಗೆ ಮನನ ಮಾಡಿದ್ರು. ಆ ಮಾತಿನ ಕೆಲವೊಂದು ಕ್ಲಿಪ್ಸ್ಗಳನ್ನ, ಬೈಟ್ಸ್ಗಳನ್ನ ಈಗ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ, ಅದನ್ನ ನೋಡ್ಕೊ ಬನ್ನಿ.
Matruvandana ಕಾರ್ಯಕ್ರಮದ ಪ್ರಯೋಜನಗಳು ಎರಡು. ಒಂದನೇದು, ನಾವು ಕಷ್ಟಪಟ್ಟು ನಮ್ಮ ಮಕ್ಕಳನ್ನು ಸಾಕಿ ಸಲಹಿ ಅವರಿಗೆ ಶಿಕ್ಷಣ ಕೊಡ್ತಾ ಇದ್ದೇವೆ, ಆ ಮಕ್ಕಳು ನಾಳೆ ನಮ್ಮ ಜೊತೆ ಚೆನ್ನಾಗಿರಬೇಕು ಅನ್ನುವಂಥದ್ದು ಆಶಯ. ಇನ್ನೊಂದು, ಯಾವ ಮಕ್ಕಳ ಮೂಲಕ ಇವತ್ತು ಪಾದಪೂಜೆಯನ್ನು ಮಾಡಲಿಕ್ಕೆ ಪೋಷಕರಾದ ನಾವಿಲ್ಲಿ ಕುಳಿತಿದ್ದೇವಲ್ಲ, ನಮ್ಮ ಅಪ್ಪ ಅಮ್ಮನ ನಾವು ಹೇಗೆ ನೋಡಿಕೊಂಡೆವು ಅನ್ನುವಂತಹ ಆತ್ಮಾವಲೋಕನಕ್ಕೂ ಕೂಡ ಈ ಮಾತೃವಂದನ ಕಾರ್ಯಕ್ರಮ ಕಾರಣ ಆಗ್ತದೆ ಅಂತ ನಾನು ನಂಬುತ್ತೇನೆ. ಅದರ ಜೊತೆಗೆ ಇವತ್ತು ಮಕ್ಕಳು ನಮ್ಮ ಪಾದಮೂಲದಲ್ಲಿ ಕುಳಿತು ನಮ್ಮ ಪಾದಪೂಜೆ ಮಾಡ್ತಾ ಇರುವಾಗ ನಾವು ಸಂಭ್ರಮಿಸುವ ಸುಖ ಏನಿದೆ, ಆ ಪೋಷಕರಲ್ಲಿ ಇದೇವಲ್ಲ ನಾವು. ನಾವು ಯಾರಾದರೂ ಅಪ್ಪ ಅಮ್ಮನಿಗೆ ನಮಸ್ಕಾರ ಮಾಡ್ತಾ ಇಲ್ಲ, ಅಪ್ಪ ಅಮ್ಮನ ಮಾತುಗಳನ್ನು ಕೇಳ್ತಾ ಇಲ್ಲ ಅಂದರೆ ಇವತ್ತಿನ ದಿನದಿಂದ ನಮ್ಮ ಅಪ್ಪ ಅಮ್ಮನ ಮಾತುಗಳಿಗೆ ಕಿವಿಯಾಗುವ, ನಮ್ಮ ಅಪ್ಪ ಅಮ್ಮನ ಪಾದಮೂಲದಲ್ಲಿ ನಮ್ಮ ತಲೆಯನ್ನು ಬಾಗುವ ಕರ್ತವ್ಯಕ್ಕೆ ನಾವು ತಯಾರಾಗಬೇಕಾದಂಥ ಅವಶ್ಯಕತೆ ಇದೆ. ಯಾಕೆ ಅಂದರೆ ಮಕ್ಕಳು ನಾವು ಹೇಳಿದ್ದನ್ನು ಮಾಡುವುದಕ್ಕಿಂತ ಹೆಚ್ಚು ನಾವು ಏನು ಮಾಡ್ತೇವೋ ಅದನ್ನು ನೋಡಿ ಅವರು ಅನುಸರಿಸ್ತಾರೆ. ಆದ್ದರಿಂದ ನಾವು ನಮ್ಮ ಅಮ್ಮ ಅಪ್ಪನಿಗೆ ನಮಸ್ಕಾರ ಮಾಡಿದ್ರೆ ನಮ್ಮ ಮಕ್ಕಳು ಸಹಜವಾಗಿ ನಮಗೆ ನಮಸ್ಕಾರ ಮಾಡಲಿಕ್ಕೆ ಮುಂದಾಗುತ್ತಾರೆ. ನಾವು ಈವರೆಗೆ ಮಾಡದೇ ಇದ್ದರೆ ಅದನ್ನು ಅಪರಾಧ ಅಂತ ನಾನು ಹೇಳ್ತಾ ಇಲ್ಲ, ಎಲ್ಲೋ ಸಣ್ಣ ಪುಟ್ಟ ವಿಸ್ಮೃತಿ ಇರಬಹುದು. ನಾಳೆಯ ಸೂರ್ಯೋದಯ ನಮ್ಮ ಬದುಕಿನಲ್ಲಿ ಹೊಸ ಬದಲಾವಣೆಗೆ ಕಾರಣ ಆಗಲಿ ಅಂತ ನಾವೆಲ್ಲ ಬಯಸೋಣ. ಮಾತೃವಂದನ ಮಾಡೋದು ಯಾಕೆ? ಅಲ್ಲ, ನಮ್ಮನೆ ಮಕ್ಕಳೇ ನಮ್ಮನ್ನು ಕಾ ಪಾಲ್ತ ತೊಳೆಯೋದಂತೆ. ನನಗೆ ಇವತ್ತು ನೆನಪಾಗೋದೇನು ಅಂದರೆ, ಒಂದು ಮಾತೃವಂದನ ಕಾರ್ಯಕ್ರಮ ಮಾಡಿದಾಗ ಈ ಸಮಾಜದಲ್ಲಿ ಬುದ್ಧಿವಂತರು ಅಂತ ಅನ್ಸ್ಕೊಂಡವ್ರು ತುಂಬ ಜನ ಇರ್ತಾರೆ, ಚಿಂತಿಲ್ಲ. ಈ ಅತಿ ಬುದ್ಧಿವಂತರು ಅಂತ ಕೆಲವರು ಇರ್ತಾರಲ್ಲ, ಅವರಿಂದ ತುಂಬ ಸಂಕಟ ಇದೆ ನಮಗೆ. ಒಬ್ರೇನಂದ್ರಂತೆ ಗೊತ್ತಾ, ಅಲ್ಲ ನೀವೇನಾದ್ರು ಪಾದಪೂಜೆ ಮಾಡಿಸ್ತೀರಂತೆ, ಅಮ್ಮನ ಕಾಲು ತೊಳೆಯೋದಂತೆ ಮಕ್ಕಳು, ಆ ಕಾಲು ತೊಳೆದ ನೀರೆಲ್ಲ ತಲೆಗೆ ಹಾಕೊಳ್ಳೋದಂತೆ, ಅದೆಲ್ಲ ಯಾಕೆ? ಗಂಡ ಹೆಂಡತಿ ಮದುವೆ ಆಗ್ತಾರೆ, ಮಕ್ಕಳಾಗ್ತಾರೆ, ಪ್ರಪಂಚದಲ್ಲಿ ಇದ್ದದ್ದೇ, ಅದೆಲ್ಲ ಯಾಕೆ ಮಾಡಬೇಕು ಅಂತ. ಹೌದು, ಏನು ಮಾಡೋಣ ಹೇಳಿ? ಸಂತಾನ ಪಡೆಯೋದಕ್ಕೆ ಮದುವೆ ಆಗಬೇಕು ಅಂತಲೂ ಇಲ್ಲವಲ್ಲ. ಅಲ್ಲೆಲ್ಲೋ ಮನೆಯಿಂದ ಹೊರಗೆ ತಳ್ಳಿಬಿಟ್ಟ ಬೀದಿ ನಾಯಿಗಳು ಇದ್ದರೂ ಅವುಗಳಿಗೂ ಸಂತಾನ ಆಗ್ತದಲ್ಲ. ಹಾಗಂತ ಮನುಷ್ಯ ಮತ್ತೆ ಇತರ ಪ್ರಾಣಿಗಳು ಒಂದೇಯಾ? ಖಂಡಿತ ಅಲ್ಲ, ಖಂಡಿತ ಅಲ್ಲ. ಬಹಳ ಚೆನ್ನಾಗಿ ಒಂದು ಮಾತನ್ನು ಹೇಳ್ತಾರೆ, ಆಹಾರ ನಿದ್ರಾ ಭಯ ಮೈಥುನಂಚ ಸಾಮಾನ್ಯಮೇತತ್ ಪಶುಭಿರ್ನರಾಣಾಂ ಸುಜ್ಞಾನಮೇಕೋ ಅಧಿಕೋ ನರಾಣಾಂ ಜ್ಞಾನೇನ ಹೀನ ಪಶುಭಿಃ ಸಮಾನಃ ಅಂತ. ಆಹಾರ ಹಸಿವಾದಾಗ ಹೊಟ್ಟೆ ತುಂಬಿಸಿಕೊಳ್ಳಬೇಕು, ಆಯಾಸವಾದಾಗ ನಿದ್ರೆ ಮಾಡಬೇಕು, ಅನಿರೀಕ್ಷಿತ ಸಂಗತಿಯ ಆಘಾತ ಭಯಗೊಳ್ಳುತ್ತೇವೆ, ಸಂತಾನೋತ್ಪತ್ತಿ ಮಾಡುತ್ತೇವೆ. ಇದು ಎಲ್ಲವೂ ಮನುಷ್ಯ ಪ್ರಾಣಿಗಳಿಗೆಲ್ಲ ಒಂದೇ ಆದರೂ ಕೂಡ ಸುಜ್ಞಾನಮೇಕೋ ಅಧಿಕೋ ನರಾಣಂ, ಮನುಷ್ಯನಿಗೆ ಪ್ರಜ್ಞೆ ಅನ್ನೋದು ವಿಶೇಷವಾಗಿರುವಂಥದ್ದು. ಹಾಗಾಗಿ ನಮ್ಮ ಬದುಕಿಗೊಂದು ಸುಂದರವಾದಂತಹ ಚೌಕಟ್ಟಿದೆ. ಮಾತ್ರ ಅಲ್ಲ, ನಮ್ಮಲ್ಲಿ ಹಿರಿಯರು ಹೇಳ್ತಾ ಇದ್ದ ಮಾತು ಕೇಳಿದೇವೆ ನಾವು. ಸಮುದ್ರದಲ್ಲಿ ಸಾಗಿದಂತಹ ನಾವಿಕ, ಯುದ್ಧಕ್ಕೆ ಹೊರಟಂತಹ ಸೈನಿಕ, ಹೆರುವುದಕ್ಕೆ ಹೊರಟ ತಾಯಿ, ಅವರು ಮರಳಿ ಬರ್ತಾರೆ ಅನ್ನೋದಕ್ಕೆ ನಿಶ್ಚಯ ಇಲ್ಲವಂತೆ. ಮೊನ್ನೆ ಮೊನ್ನೆ ನೋಡಿರಬೇಕಲ್ಲ ಫೇಸ್ಬುಕ್ಕಲ್ಲಿ, ಮದುವೆಯಾದಂತಹ ಒಬ್ಬ ಯೋಧ ಮತ್ತೆ ಯುದ್ಧಕ್ಕೆ ಅಂತ ಹೊರಟಿದ್ದಾನೆ. ಹೆಂಡತಿ ಈಗಷ್ಟೇ ಒಂದು ಮಗುವಿಗೆ ಜನ್ಮ ಕೊಟ್ಟಿದ್ದಾಳೆ. ಆ ಮಗುವನ್ನು ಹೆತ್ತು ನಾಲ್ಕು ದಿನ ಆಗಬೇಕಿದ್ರೆ ಅವಳ ಗಂಡ ಯುದ್ಧದಲ್ಲಿ ತೀರಿ ಹೋದ ಅಂತ ಸುದ್ದಿ ಬಂದು ಅವನ ಶವ ಊರಿಗೆ ಬಂದರೆ ಮಲಗಿದ ಸ್ಥಿತಿಯಲ್ಲೇ ಹೆಂಡತಿ ಬಂದು ಆ ಗಂಡನನ್ನು ಮುಟ್ಟಿ ನಮಸ್ಕಾರ ಮಾಡುತ್ತಾಳಲ್ಲ, ಅವರ ಮಗುವನ್ನು ಯಾರೋ ಎತ್ಕೊಂಡ್ರಲ್ಲ.
ಹಾಗಿದ್ರೆ ಯುದ್ಧಕ್ಕೆ ಹೊರಟಂತಹ ಸೈನಿಕ ತನ್ನ ಮಗುವಿನ ಮುಖ ನೋಡುವ ಅವಕಾಶದಿಂದ ವಂಚಿತನಾಗುತ್ತಾನಾದರೆ ತನ್ನ ಪ್ರಾಣವನ್ನು ದೇಶಕ್ಕಾಗಿ ಪಣವಾಗಿಟ್ಟು ಹೊರಟಂತಹ ಸೈನಿಕ ಅವನನ್ನು ನಾವು ಗೌರವಿಸಬೇಕು. ಹೋದವ ಮರಳಿ ಬರ್ತಾನೆ ಅಂತ ನಿಶ್ಚಯ ಇಲ್ಲ. ಹಾಗೇ ಒಬ್ಬಾಕೆ ತಾಯಿಯೂ ಕೂಡ ಮಕ್ಕಳ ಎತ್ತರಕ್ಕೆ ಬೆಳೆದು ನಿಂತಾಗ ಜಾತಿ ಮತ ಅಂತಸ್ತು ಯಾವುದೂ ಕಾಣಿಸುವುದಿಲ್ಲ, ಶ್ರೇಷ್ಠ ವ್ಯಕ್ತಿತ್ವ ಮಾತ್ರ ಕಾಣಿಸ್ತದೆ. ಹಾಗಾಗಿ ಶ್ರೇಷ್ಠ ವ್ಯಕ್ತಿತ್ವದ ನಿರ್ಮಾಣದ ಕನಸಿನೊಂದಿಗೆ ಈ ಮಾತೃವಂದನ ಸಂಪನ್ನಗೊಳ್ಳುತ್ತದೆ. ಅಮ್ಮ ಕೊಟ್ಟ ಸಂಸ್ಕಾರದ ಮೂಲಕ ಭಾರತ ಮಾತೆಯನ್ನು ಭಗವತಿಯಂತ ಭಾವಿಸಿ ಅವಳ ಕೀರ್ತಿಯನ್ನು ಜಗದಗಲ ಪಸರಿಸುವುದಕ್ಕೆ ತನ್ನ ಬದುಕನ್ನು ಮುಡಿಪಾಗಿಟ್ಟ ಈವರೆಗೆ ಬಂದ ಎಲ್ಲ ಶ್ರೇಷ್ಠರಿಗೊಂದು ಗೌರವದ ಚಪ್ಪಾಳೆಯ ಮೂಲಕ ನೀವು ಅಭಿವಂದನೆಯನ್ನು ಸಲ್ಲಿಸಬೇಕು. ಬಂಧುಗಳೇ, ಇಲ್ಲಿ ಒಂದನೇ ಕ್ಲಾಸ್ನಿಂದ ಓದುವ ಮಕ್ಕಳಿಂದ ತೊಡಗಿ ಹತ್ತನೇ ಕ್ಲಾಸ್ನವರೆಗಿನ ಮಕ್ಕಳಿದ್ದಾರೆ ಅಂತ ಕೇಳಿದೆ ನಾನು. ಪುಟ್ಟ ಮಕ್ಕಳಿಗೆ ಬಹುಶಃ ನನ್ನ ಮಾತು ಸ್ವಲ್ಪ ಭಾರ ಅಂತ ಅನ್ನಿಸ್ಬೋದೇನೋ, ಆದರೆ ಹತ್ತನೇ ಕ್ಲಾಸ್ ಓದ್ತಾ ಇರುವ ಮಕ್ಕಳಿಗೆಲ್ಲ ನನ್ನ ಮಾತು ಅರ್ಥ ಆಗ್ತದೆ ಖಂಡಿತವಾಗಿ. ಮಕ್ಕಳೇ, ಕಿವಿಗೊಟ್ಟು ನಾಲ್ಕು ಮಾತುಗಳನ್ನು ನೀವು ಕೇಳಿಸಿಕೊಳ್ಳಬೇಕು. ಮಾತೃವಂದನ ಅಂತಂದರು. ನಾವೆಲ್ಲ ಇಲ್ಲಿ ಬಂದು ನಿಂತಿದ್ದೇವೆ. ನಮ್ಮಮ್ಮ ಹಾಗಿದ್ದಾರೆ, ಅವರಮ್ಮ ಹೀಗಿದ್ದಾರೆ, ಮತ್ತೊಂದು ಮಗದೊಂದು ಎಲ್ಲವೂ ಮಾತ್ರ ಅಲ್ಲ, ಇಲ್ಲಿನ ಊರಿನ ಜನತೆ ಸೇರಿದ್ದೀರಿ. ಬರುವಾಗ ನೋಡದೆ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸಿದಿರಿ. ನಮ್ಮ ಬದುಕು ಇರಬೇಕಾದ್ದು ಹೇಗೆ ಅಂತ ಕೇಳಿದರೆ, ಇಲ್ಲೇ ನಿಮ್ಮ ಮುಂಭಾಗದಲ್ಲಿರುವಂಥ ಹೂವಿನ ಗುಚ್ಛದ ಹಾಗೆ. ಅನೇಕ ಕಾರ್ಯಕ್ರಮಗಳಲ್ಲಿ ನಾನು ಇದನ್ನು ಹೇಳಿದ್ದೆ. ಏನು ಅಂತಂದರೆ, ಇಲ್ಲಿ ಬಗೆ ಬಗೆಯ ಹೂವುಗಳಿದ್ದಾವೆ. ನೀವು ಮಾರುಕಟ್ಟೆಗೆ ಹೋದರೆ ಒಂದೊಂದು ಹೂವಿಗೆ ಒಂದೊಂದು ಬೆಲೆ ಇದೆ. ಮಾತ್ರ ಅಲ್ಲ, ಎದುರಿರುವ ಹೂವಿಗಿರುವಷ್ಟು ಬೆಲೆ ಅದರ ಪಕ್ಕದಲ್ಲಿರುವ ಹೂವಿಗಿಲ್ಲ, ಆ ಪಕ್ಕದ ಹೂವಿಗಿರುವಂತಹ ಬೆಲೆ ಹಿಂದಿರುವ ಹಸಿರು ಎಲೆಗಿಲ್ಲ, ಇದಕ್ಕೆಲ್ಲ ಇರುವ ಬೆಲೆ ಇಲ್ಲಿ ಕಟ್ಟಿರುವ ಈ ಕವಚಕ್ಕಿಲ್ಲ. ಆದರೆ ಬೇರೆ ಬೇರೆ ಬಣ್ಣದ ಹೂವುಗಳು, ಬೇರೆ ಬೇರೆ ಮೌಲ್ಯ ಇರುವಂತಹ ಎಲೆಗಳು ಎಲ್ಲವೂ ಕೂಡ ಯಾವುದೇ ಭೇದವಿಲ್ಲದೆ ಯೋಗ್ಯರ ಕೈಯಲ್ಲಿ ಸಿಕ್ಕಿ ಸರಿಯಾದ ರೀತಿಯಲ್ಲಿ ಸಂಯೋಜನೆಗೊಂಡ್ರೆ ಅದು ಪುಷ್ಪಗುಚ್ಛ ಆಗ್ತದೆ. ಸೇರಿರುವ ಸಾವಿರಾರು ಮಂದಿಯ ಗೌರವದ ಪ್ರತೀಕವಾಗಿ ವೇದಿಕೆಯಲ್ಲಿ ಇನ್ನೊಬ್ಬರನ್ನು ಕೊಟ್ಟು ಸ್ವಾಗತಿಸುವ ಮೌಲ್ಯಯುತ ವಸ್ತು ಹೇಗಾಗುತ್ತದೋ ಹಾಗೆಯೇ ಈ ಸಮಾಜದಲ್ಲಿ ಬೇರೆ ಬೇರೆ ಅಂತಸ್ತಿನ ಜನ ಇದ್ದಾರೆ, ಬೇರೆ ಬೇರೆ ಮೌಲ್ಯವುಳ್ಳವರಿದ್ದಾರೆ, ಬೇರೆ ಬೇರೆ ಗುಣಸ್ವಭಾವದಿರುವಿದ್ದಾರೆ. ನಾವೆಲ್ಲ ಈ ಶಿಕ್ಷಣ ಸಂಸ್ಥೆಯ ಮೂಲಕ ಒಟ್ಟಾಗಿ ಈ ಪುಷ್ಪಗುಚ್ಛದ ಹಾಗೆ ಆದರೆ ಈ ಪುಷ್ಪಗುಚ್ಛದಂತಹ ಬದುಕು ಭಗವತಿ ಭಾರತೀಯ ಪದತಲಕ್ಕಿಟ್ಟು ಅಮ್ಮ ಭಾರತಿ ನಿನ್ನ ಪಾಲಿಗೆ ನಾವಿದ್ದೇವೆ ಅಂತ ಅವಳಿಗೆ ಕೈ ಮುಗಿಯುವುದಕ್ಕೆ ನಮ್ಮ ಬದುಕು ವಿನಿಯೋಗವಾಗುತ್ತದೆ. ಅದು ಪುಷ್ಪಗುಚ್ಛದಿಂದ ನಾವು ಅರ್ಥೈಸಿಕೊಳ್ಳಬೇಕಾದ ಸಂಗತಿ. ಗೊತ್ತಿರಲಿ ತಾಯಂದಿರೇ, ನನಗೆ ತುಂಬ ಓದಲಿಲ್ಲ ನಾನು, ನನ್ನ ಮಗುವಿಗೆ ನಾನೇನು ಹೇಳೋದು ಅಂತ ದಯವಿಟ್ಟು ಯೋಚನೆ ಮಾಡಬೇಡಿ. ನಿಮಗೆ ಇಂಗ್ಲೀಷ್ ಪಾಠ ಮಾಡಲಿಕ್ಕೆ ಬಾರದೇ ಇದ್ದರೆ ನಿಮ್ಮ ಜಾಗದಲ್ಲಿರುವ ಶಿಕ್ಷಕಿಯರು ಈ ಶಾಲೆಯಲ್ಲಿ ನಿಮ್ಮ ಮಕ್ಕಳಿಗೆ ಇಂಗ್ಲೀಷ್ ಕಲಿಸ್ತಾರೆ. ಆದರೆ ಸಂಸ್ಕಾರ ಕಲಿಸುವುದಕ್ಕೆ ಇಂಗ್ಲೀಷ್ ಬೇಡ. ಸಂಸ್ಕಾರ ಕಲಿಸುವುದಕ್ಕೆ ಇಂಗ್ಲೀಷ್ ಬೇಡ, ಅದಕ್ಕೆ ಬೇಕಾದ್ದು ಆರ್ದ್ರ ಭಾವಗಳು ಮಾತ್ರ. ಬೆಳಗ್ಗೆದ್ದಾಗ ಮಗುವಿಗೆ, ಮಗ ದೇವರಿಗೆ ನೀನು ಕೈ ಮುಗಿಬೇಕು ಮಗ, ನಿಮ್ಮಪ್ಪ ನಿನಗಾಗಿ ಕಷ್ಟಪಡ್ತಾರೆ, ಶಾಲೆಗೆ ಹೋಗಬೇಕಿದ್ರೆ ಅಪ್ಪನಿಗೆ ನಮಸ್ಕಾರ ಮಾಡಿ ಹೋಗು ಅಂತ ಹೇಳೋದಕ್ಕೆ ಇಂಗ್ಲೀಷ್ ಬೇಡ. ಶಾಲೆಗೆ ಹೋದಾಗ ನಿನಗೆ ಪಾಠ ಮಾಡುವ ಶಿಕ್ಷಕರು ಯಾರಿದ್ದಾರೆ ಅವರನ್ನು ಗೌರವದಿಂದ ನಡೆಸಿಕೋ ಅಂತ ಹೇಳುವುದಕ್ಕೆ ಅದಕ್ಕೆ ಇಂಗ್ಲೀಷ್ ಬೇಡ, ಅದಕ್ಕೆ ಬೇಕಾದ ಮಾನವೀಯತೆ ಮಾತ್ರ. ಇಂತಹ ಮೌಲ್ಯಗಳನ್ನು ನೀವು ತುಂಬಬೇಕಾಗ್ತದೆ. ಯಾಕೆ ಗೊತ್ತಾ? ನಾನು ಹತ್ತನೇ ಕ್ಲಾಸ್ ಮುಗಿಸಿ ನನ್ನ ಊರಿಂದ ಹೊರಡಬೇಕಿದ್ರೆ ನಮ್ಮಮ್ಮ ಹೇಳಿದ ಮಾತು, ಹೊರಟಿದ್ದಿ ಮಗ ಪೌರೋಹಿತ್ಯ ಕಲಿಯುವುದಕ್ಕೆ ಅಲ್ಲೆಲ್ಲ ಹೋಗಿ ಸೇರ್ತಿ, ನೆನಪಿಟ್ಟುಕೋ, ನಿನಗೆ ಅಪ್ಪ ಅಮ್ಮ ನಾವಿಲ್ಲಿದ್ದೇವೆ, ನಾವು ಬರೋದಿಲ್ಲ, ಆದರೆ ವಿದ್ಯೆ ಕಲಿಸುವ ಗುರುಗಳು ಮತ್ತು ಅವರ ಹೆಂಡತಿ ನಿನ್ನ ಪಾಲಿಗೆ ಅಪ್ಪ ಅಮ್ಮನ ಹಾಗಿರ್ತಾರೆ, ಯಾವತ್ತೂ ಅವ್ರಿಗೆ ಎದುರಾಡಬೇಡ ಅಂತ ನಮ್ಮ ಅಮ್ಮ ಕಳಿಸ್ಕೊಟ್ರು. ನಾನು ಓದುವುದಕ್ಕೆ ಅಂತ ವಿದ್ಯಾಪೀಠ ಸೇರಿದಾಗ ಶ್ರೀಧರ ಭಟ್ ಅವರು ನನಗೆ ಪ್ರಾಂಶುಪಾಲರಾಗಿ ಗುರುಗಳಾಗಿ ಪಾಠ ಮಾಡುತ್ತಿದ್ದರು. ನೋಡಿದ ನಮ್ಮ ಅಮ್ಮ ಹೇಳಿದರು, ಮಗ ನಿಮ್ಮ ಗುರುಗಳ ಮುಖ ನೋಡಿದ್ರೆ ಸೂರ್ಯದೇವರನ್ನು ನೋಡಿದ ಹಾಗಿದೆ, ಅವ್ರು ಹೇಳಿದ್ದನ್ನು ಕೇಳಿ ಕಲಿ ಅಂತಂದರು. ಈ ಮಾತನ್ನು ನಿಮ್ಮ ಮುಂದೆ ಯಾಕೆ ನೆನಪಿಸ್ತೇನೆ ಗೊತ್ತಾ? ಅಮ್ಮ ಹೇಳಿದ್ರಲ್ಲ ಗುರುಗಳ ಗಂಡ ಹೆಂಡತಿಯನ್ನು ಅಪ್ಪ ಅಮ್ಮನ ಹಾಗೆ ನೋಡಬೇಕು ಅಂತ. ಆ ಮಾತು ನನ್ನ ಕಿವಿಲಿ ಯಾವತ್ತೂ ಕೇಳಿಸ್ತಾ ಇತ್ತು. ಅದಕ್ಕೆ ನಾನೇನು ಮಾಡ್ತಿದ್ದೆ ಅಂತಂದರೆ, ಪ್ರತಿದಿನ ದೇವಸ್ಥಾನದಲ್ಲಿ ಪೂಜೆ ಆಗಿ ಹೋಗಬೇಕಿದ್ರೆ ದೇವರಿಗಿಟ್ಟಂತಹ ಒಂದು ಹೂವನ್ನು ತಗೊಂಡೋಗಿ ನನ್ನ ಗುರುಗಳ ಮನೆಯಲ್ಲಿ ಗ್ರೈಂಡರ್ ಮೇಲೆ ಇಟ್ಟು ಬರ್ತಿದ್ದೆ. ಯಾರಿಗೆ ಅಂದರೆ ನನ್ನ ಗುರುಗಳ ಹೆಂಡತಿಗೋಸ್ಕರ ಅಂತ. ನನ್ನ ಗುರುಗಳಿಗೆ ಆಕ್ಸಿಡೆಂಟ್ ಆಗಿ ಆಸ್ಪತ್ರೆಯಲ್ಲಿ ಮಲಗಿದ್ದಾಗ ಎಷ್ಟೋ ದಿನ ಬಂದು ಗುರುಗಳ ಹೆಂಡತಿ ಆಸ್ಪತ್ರೆಯಲ್ಲಿ ನಿಲ್ತಿದ್ರು, ನಾವವ್ರ ಜೊತೆಗಿರ್ತಿದ್ದೆವು. ಬೆಳಿಗ್ಗೆ ಅವ್ರು ಹೊರಡಬೇಕಿದ್ರೆ ಇಡೀ ಮಣಿಪಾಲದ ಆಸ್ಪತ್ರೆಗೆ ಸುತ್ತ ಬರ್ತಿದ್ದೆ. ಯಾಕೆ ಅಂದರೆ ನನ್ನ ಗುರುಗಳ ಹೆಂಡತಿಗೊಂದು ಹೂ ಕೊಡಬೇಕು ಅಂತ. ಈ ಪ್ರೀತಿ ಹೇಗೆ ಬೆಳೆಸ್ತು ಅಂತಂದರೆ, ಅವರು ಅವರ ಮಕ್ಕಳ ಜೊತೆಗೆ ನನ್ನನ್ನು ಕೂಡ ಸ್ವತಃ ಮಗನಂತೆ ಪ್ರೀತಿಯಿಂದ ಬೆಳೆಸಿದ್ರು. ಯೋಚನೆ ಮಾಡಿ, ಮನೆಯಲ್ಲಿ ಅಮ್ಮ ಹೇಳಿಕೊಟ್ಟಂತಹ ಒಂದೇ ಒಂದು ಮಾತು ನಮ್ಮ ಜೀವನದಲ್ಲಿ ಗುರುಪರಂಪರೆಯನ್ನು ಗೌರವಿಸುವುದಕ್ಕೆ ಕಾರಣವಾಗಬೇಕಾದ್ರೆ ಧನ್ಯವಾದ ಹೇಳಬೇಕಾದ್ದು ನಮಗಲ್ಲ, ನಮಗೆ ಸಂಸ್ಕಾರ ಕೊಟ್ಟ ಅಮ್ಮನಿಗೆ. ಹಾಗೆ ನಿಮ್ಮ ಬದುಕಿನಲ್ಲಿ ನಿಮ್ಮ ಮಕ್ಕಳು ಬೆಳೆದು ನಿಂತಾಗ ಗೌರವ ಸಿಕ್ಕಿದರೆ ಅದರ ದೊಡ್ಡ ಚಪ್ಪಾಳೆ ಸಿಗಬೇಕಾದದ್ದು ನಿಮಗೆ. ನನ್ನಂತೆಯೇ ಅನೇಕ ಮಕ್ಕಳಿಗೆ ಸಂಸ್ಕಾರ ಕೊಟ್ಟು ಈ ಜಗತ್ತಿನಲ್ಲಿ ಬೆಳೆಸಿದ ಎಲ್ಲ ತಾಯಂದಿರಿಗೆ ಒಂದು ಗೌರವದ ಚಪ್ಪಾಳೆ ಕೊಟ್ಟು ಅಭಿನಂದನೆಯನ್ನು ಹೇಳೋಣವಂತೆ.
ಈ ವಿಡಿಯೋವನ್ನು ನೋಡಿದಾಗ ಅಥವಾ ನಾನೇ ಮುಖತಃ ಇಲ್ಲಿ ಕುಳಿತು ಈ ಕುರ್ಚಿಯಲ್ಲಿ ಕುಳಿತು ಆ ಒಂದು ಅವರ ಒಂದು ಉಪದೇಶವನ್ನು ಕೇಳಿಸ್ಕೊಂಡಾಗ ನನ್ನ ಕಣ್ಣು ತೇವವಾಯಿತು ಸರ್. ಅಂದರೆ ನಾನೊಬ್ಬ ಅಲ್ಲ, ನಾವು ವಿಜುವಲ್ಸಲ್ಲೂ ಅದನ್ನು ತೋರಿಸ್ತಾ ಇದ್ದೀವಿ. ಪ್ರತಿ ಮಾತೆಯರು ಅಪ್ಪ ಅಮ್ಮ ಇಬ್ಬರೂ ಕೂಡ ಅತ್ತಿದ್ದನ್ನು ನೋಡಿದೆ, ಮಗುವನ್ನು ಅಪ್ಪಿಕೊಂಡಿದ್ದನ್ನು ನೋಡಿದೆ. ಎಲ್ಲೋ ಒಂದು ಕಡೆ ನಾವೆಲ್ಲ ಮಕ್ಕಳಿಂದ ದೂರ ಇರೋದು ಅಥವಾ ಮಕ್ಕಳನ್ನು ಸರಿಯಾಗಿ ತಪ್ಕೊಳ್ಳೋದೇ ಇಲ್ಲ, ಈ ಥರ ಪ್ರೀತಿಯಿಂದ ದೂರ ಆಗಿರ್ತೀವಿ. ಅದೆಲ್ಲದಕ್ಕೂ ನಿಮ್ಮ ಒಂದು ಶಾಲೆ ಬಹುಶಃ ಮತ್ತೆ ಮಕ್ಕಳಿಗೆ ಆ ಅಪ್ಪುಗೆಯನ್ನು ಕೊಡ್ತು ಅಂತ ಹೇಳ್ಬೋದು ಸರ್. ಈಗ ಒಂದು ಹಾಸ್ಟೆಲ್ ಇದ್ದರೆ ಮಕ್ಕಳಿಗೆ ಯಾವ ರೀತಿ ದಿನಚರಿ ಇರುತ್ತೆ, ನಿಮ್ಮ ಶಾಲೆಯ ದಿನಚರಿಗಳು ಯಾವ ರೀತಿ ಇರುತ್ತೆ, ಅದ್ರ ಬಗ್ಗೆ ಹೇಳ್ಬೋದು. ಮತ್ತು ಬೇರೆ ಊರುಗಳಿಂದ ಇಲ್ಲಿಗೆ ಈಗ ಬಂದು ಜಾಯಿನ್ ಮಾಡಿಸ್ಬೇಕು ಅಂದರೆ ಏನು ಪ್ರೊಸೀಜರ್ ಇರುತ್ತೆ, ಅದ್ರ ಬಗ್ಗೆ ಹೇಳ್ಬೋದಾ?
ನಾವು ಹಾಸ್ಟೆಲ್ನ ದಿನಚರಿಗಳು ನಾವು ಮಾತಾಡೋದಾದರೆ ಬೆಳಿಗ್ಗೆ ಐದು ಗಂಟೆಗೆ ನಮ್ಮ ಹಾಸ್ಟೆಲ್ನ ದಿನಚರಿಗಳು ಪ್ರಾರಂಭ ಆಗುತ್ತೆ.
ಓಕೆ ಓಕೆ
ಐದು ಗಂಟೆಗೆ ಮಕ್ಕಳಿದ್ದಾಗ ಐದೂವರೆ ಒಳಗಡೆ ಅವ್ರು ಫ್ರೆಶ್ ಅಪ್ಗಳಾಗ್ತಾರೆ.
ಹ್ಞೂ ಓಕೆ
ಐದೂವರೆಯಿಂದ ಆರು ಗಂಟೆ ತನಕ ಯೋಗ ಮೆಡಿಟೇಷನ್ ಇರುತ್ತೆ ಅವರಿಗೆ.
ಓಕೆ
ಆರು ಗಂಟೆ ನಂತರ ಅವರಿಗೆ ಟ್ಯೂಷನ್ ಪ್ರಾರಂಭ ಆಗುತ್ತೆ ಸ್ಕೂಲಲ್ಲಿ.
ಓಕೆ
ಆರರಿಂದ ಎಂಟು ಗಂಟೆ ತನಕ ಟ್ಯೂಷನ್ ಇರುತ್ತೆ.
ಓಕೆ
ಎಂಟು ಗಂಟೆಗೆ ಅವರಿಗೆ ಟಿಫಿನ್ ಆಗುತ್ತೆ.
ಹಾಂ ಹಾಂ
ಎಂಟೂವರೆ ಎಂಟೂವರೆಗೆ ಅವ್ರದ್ದು ಟಿಫಿನ್ ಮುಗೀತದೆ. ಎಂಟೂವರೆಗೆ ಸ್ಕೂಲ್ ಕ್ಯಾಂಪಸ್ಸಿಗೆ ಬರ್ತಾರೆ.
ಹಾಂ
ಸ್ಕೂಲ್ ಕ್ಯಾಂಪಸ್ಸಿಗೆ ಬಂದ ನಂತರ ಸ್ಕೂಲ್ನ ದೈನಂದಿನ ಚಟುವಟಿಕೆಗಳು ನಡೀತದೆ.
ಹ್ಞೂ ಹ್ಞೂ
ಹನ್ನೊಂದು ಗಂಟೆಗೆ ಮಕ್ಕಳಿಗೊಂದು ಲೈಟ್ ಸ್ನ್ಯಾಕ್ಸ್ ಇರುತ್ತೆ.
ಓಕೆ
ಅದಾದ ನಂತರ ಮಧ್ಯಾಹ್ನ ಊಟ ಮಾಡ್ತಾರೆ.
ಹಾಂ
ಊಟ ಆದ ನಂತರ ನಾಲ್ಕು ಗಂಟೆಗೆ ಸ್ಕೂಲ್ ಬಿಡತ್ತೆ.
ಹಾಂ
ಸ್ಕೂಲ್ ಬಿಟ್ಟ ನಂತರ ಒಂದು ಟಿಫಿನ್ ಇರುತ್ತೆ ನಾಲ್ಕು ಗಂಟೆಗೆ.
ಓಕೆ ಹಾಂ ಹಾಂ
ಆಟ ಆಡ್ಲಿಕ್ಕೆ ಹೋಗ್ತಾರೆ. ಐದುವರೆಗೆ ಆಟ ಮುಗಿಸ್ತಾರೆ. ಆಟ ಮುಗಿಸಿದ ನಂತರ ಒಂದ್ಸರಿ ಫ್ರೆಶ್ ಅಪ್ ಆಗ್ತಾರೆ.
ಹಾಂ
ಫ್ರೆಶ್ ಅಪ್ ಆಗಿ ಅವರಿಗೆ ಫ್ರೂಟ್ ಸಲಾಡ್ ಸಿಗತ್ತೆ.
ಓ ಹಾಂ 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 ಹಾಂ
ಒಂದ್ಸರಿ ಫ್ರೂಟ್ ಸಲಾಡ್ ಸಿಗತ್ತೆ. ನಂತರ ಅರ್ಧ ಗಂಟೆ ಭಜನ್ ಮಾಡ್ತಾರೆ.
ಓಕೆ ಓಕೆ ಭಜನೆ ಕೂಡ ಇದೆ.
ಅರ್ಧ ಗಂಟೆ ಭಜನ್ ಭಜನೆ ಕೂಡ ಇದೆ.
ಓಕೆ, ಆಟ ಕೂಡ ಇದೆ. ಎಷ್ಟೊಂದ್ ಕಡೆ ಓದೋದು ಮಾತ್ರ ಇರುತ್ತೆ, ನಿಮ್ದು ಅದು ಕೂಡ ಇದೆ. ಇನ್ನೊಂದು ವಿಚಾರ ಕೇಳ್ಪಟ್ಟಿದ್ದೆ ನಾನು, ಐದನೇ ತರಗತಿಯಿಂದಾನೇ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಮಕ್ಕಳನ್ನ ಪ್ರಿಪೇರ್ ಮಾಡ್ತೀರಿ. ಅದು ಶಿಕ್ಷ ಇಲ್ಲಿ ಏನು ಇದ್ದು ಓದ್ತಾರೆ ಅವರು ರಾತ್ರಿ ಕೂಡ ಶಿಕ್ಷಕರ ಜೊತೆಗೆ ಏನಾದರೂ ಡೌಟ್ಸ್ಗಳಿದ್ರೆ ಕ್ಲಿಯರ್ ಮಾಡ್ಕೋಬಹುದು ಅಂತ.
ಹಾಂ, ನಮ್ಮ ಶಾಲೆ ಎಲ್ಲ ಶಿಕ್ಷಕರು ಕೂಡ ರೆಸಿಡೆನ್ಷಿಯಲ್ ಟೀಚರ್ ಆಗಿರ್ತಾರೆ.
ಓಕೆ
ಇವತ್ತು ಯಾರು ಯಾವ ಕ್ಲಾಸನ್ನು ತಗೊಂಡಿದ್ದಾರೆ ಅದೇ ಟೀಚರು ಸಂಜೆ ಮಕ್ಕಳಿಗೆ ಟ್ಯೂಟರ್ ಆಗಿ ಕೆಲಸ ಮಾಡ್ತಾರೆ.
ಹಾಂ ಹಾಂ
ಇಲ್ಲಿ ವಾರ್ಡನ್ನು ಟ್ಯೂಟರ್ ಆಗಿ ಕೆಲಸ ಮಾಡೋದಿಲ್ಲ, ಟೀಚರೇ ಟ್ಯೂಟರ್ ಆಗಿ ಕೆಲಸ ಮಾಡ್ತಾರೆ.
ಹಾಂ ಓಕೆ ಓಕೆ
ಒಂದು. ಇನ್ನೊಂದು ಕಾಂಪಿಟೇಟಿವ್, ನಮ್ಮ ಐದನೇ ಕ್ಲಾಸಿಂದ ಫೌಂಡೇಶನ್ ಕೋರ್ಸ್ಗಳು ಪ್ರಾರಂಭ ಆಗತ್ತೆ.
ಓಕೆ
ಕೇವಲ ಇವತ್ತಿನ ದಿವಸದಲ್ಲಿ ಅಂಕಗಳಿಕೆಯಿಂದ ಮಾತ್ರ ಇವತ್ತು ಮುಂದಿನ ದಿನದಲ್ಲಿ ಸ್ಪರ್ಧೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಮಗು ಸ್ಪರ್ಧೆಗಿಳಿಬೇಕಾದ್ರೆ ಐದನೇ ಕ್ಲಾಸ್ನಿಂದ ಮಕ್ಕಳಿಗೆ ನಾವು ಫೌಂಡೇಶನ್ ಕೋರ್ಸ್ ಸ್ಟಾರ್ಟ್ ಮಾಡಬೇಕಾಗತ್ತೆ.
ಹ್ಞೂ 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 ಓಕೆ ಹಾಂ
ಅದನ್ನು ಸ್ಟಾರ್ಟ್ ಮಾಡಿದ್ದೇವೆ, ನಡೀತಾ ಇದೆ,
ಓಕೆ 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 ಹಾಂ ಹಾಂ ಫೌಂಡೇಶನ್ ಕೋರ್ಸ್ ಕೂಡ ಐದನೇ ತರಗತಿಯಿಂದನೇ ಇಲ್ಲಿ ಪ್ರಾರಂಭ ಆಗುತ್ತೆ.
ಪ್ರಾರಂಭ ಆಗತ್ತೆ.
ಈಗ ಅದಕ್ಕೆಲ್ಲ ಏನಾದರೂ ಸಪ್ರೇಟ್ ಫೀಸ್ ಅಂತ ಇರುತ್ತಾ ಅಥವಾ ನಾವು ಕೊಡುವಂಥ ಫೀಸಲ್ಲೇ ಇದಿರುತ್ತಾ ಹೇಗೆ ಅಂತ?
ಇಲ್ಲ, ಒಂದು ಬಾರಿ ಏನು ಶುಲ್ಕ ಪಾವತಿ ಮಾಡ್ತಾರೆ ಅದೇ ಶುಲ್ಕದಲ್ಲಿ ಫೌಂಡೇಶನ್ ಕೋರ್ಸ್ ಇರ್ಬೋದು, ಸಿ ಸಿ ಎಗಳಿರ್ಬೋದು.
ಹಾಂ ಓಕೆ ಓಕೆ
ಇರ್ಬೋದು, ಇವೆಲ್ಲವುಗಳು ಕೂಡ ಪ್ರಾರಂಭ ಆಗತ್ತೆ.
ಓಕೆ
ಮತ್ತೆ ನಮ್ಮ ವಸತಿ ಶಾಲೆಯ ಇನ್ನೊಂದು ವಿಶಿಷ್ಟ ಏನು ಕೇಳಿದರೆ, ಪ್ರತಿ ತಿಂಗಳ ಸಂಡೇ ತಿಂಗಳಿಗೊಮ್ಮೆ ಸ್ಕೂಲಿಂದ ನಾವು ಔಟಿಂಗ್ ತಗೊಂಡು ಹೋಗ್ತೇವೆ.
ಹ್ಮ್ ಹ್ಮ್ ಓಕೆ ಅಂದರೆ ಎಲ್ಲೆಲ್ಲಿಗೆ ನೀವು ಕರ್ಕೊಂಡು ಹೋಗ್ತೀರಿ?
ಜಿಲ್ಲೆಯ ಒಳಗಡೆ ಮ್ಯೂಸಿಯಂಗಳಿರ್ಬೋದು, ಸೈನ್ಸ್ ಸೆಂಟರ್ಗಳಿರ್ಬೋದು, ಇದಕ್ಕೆ ಮಕ್ಕಳನ್ನ ನಾವು ಔಟಿಂಗ್ ತಗೊಂಡು ಹೋಗ್ತೇವೆ.
ಹ್ಮ್ ಹ್ಮ್ ಓಕೆ, ಎಲ್ಲವೂ ಕೂಡ ಇದೆ ಇಲ್ಲಿ, ಇಲ್ಲದೆ ಇರುವಂಥ ಫ್ಯಾಕ್ಟೇ ಇಲ್ಲ. ಅಂದರೆ ನಾನು ಹೇಳೋದು ಪ್ರತಿಯೊಂದನ್ನೂ ಕೂಡ ಈ ಶಾಲೆ ಮಕ್ಕಳಿಗೆ ಕೊಡ್ತಾ ಇದೆ. ಅಂದ್ರೆ ಇಲ್ಲಿ ನೋಡಿ, ಮಮತೆಯ ಮಡಿಲು, ಮಮತೆಯ ಮಡಿಲಿಗೆ ತ್ಯಾಗದ ಒಡಲಿಗೆ ಅಂತ. ಅಂದ್ರೆ ಪ್ರತಿ ಮಗು ಕೂಡ ತಂದೆ ತಾಯಿಯನ್ನ ಅಪ್ಪಿಕೊಂಡು ಪ್ರೀತಿಸೋದಕ್ಕೆ ಒಂದು ಶಾಲೆ ಅವಕಾಶವನ್ನ ಮಾಡಿಕೊಡ್ತಾ ಇದೆ ಅಂತ ಹೇಳಿದ್ರೆ, ಬಹುಶಃ ಶಿಕ್ಷಣವನ್ನು ಕೂಡ ಅಷ್ಟೇ ಅತ್ಯುನ್ನತ ಸ್ತರದಲ್ಲಿ ಕೊಡ್ತಾ ಇದೆ ಅನ್ನೋದಕ್ಕೆ ಯಾವ ಡೌಟು ಕೂಡ ಇಲ್ಲ ಅಲ್ವಾ ಸರ್? ಈಗ ನಮ್ಮ ಕಾರ್ಯಕ್ರಮವನ್ನ ನಾನಾ ಭಾಗದಿಂದ ನೋಡ್ಬೋದು. ಸೊ ಅವರೆಲ್ಲ ಕ್ಯಾಂಪಸ್ ಒಳಗಡೆ ಬರ್ಬೋದಾ? ನನ್ನ ಮಗುವನ್ನ ಇಲ್ಲಿ ಸೇರಿಸ್ಬೇಕು ಅಂತ ಹೇಳಿದ್ರೆ ಡೈರೆಕ್ಟ್ ಆಗಿ ಬಂದು ನೋಡ್ಕೊಂಡು ಸೇರಿಸೋದಕ್ಕೆ ಅವಕಾಶ ಇದೆಯಾ ಸರ್? ಈಗ ಓಪನ್ ಆಗಿದೆ ಅಡ್ಮಿಷನ್ ಹೇಗೆ?
ಆ ನಮ್ಮ ಅಡ್ಮಿಷನ್ಗಳು ಎಪ್ಪತ್ತೈದು ಪ್ರತಿಶತ ಆಲ್ಮೋಸ್ಟ್ ಮುಗ್ದೋಗಿದೆ.
ಓಕೆ
ನನ್ನ ಪ್ರಕಾರ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸಗಳಿಗೆ ನಮ್ಮ ಸಂಪೂರ್ಣ ಅಡ್ಮಿಷನ್ಗಳು ಸಂಪೂರ್ಣ ಆಗುತ್ತೆ.
ಓಕೆ ಓಕೆ ಇಂತಿಷ್ಟೇ ಅಂತ ನೀವು ಮಕ್ಕಳನ್ನ ತಗೊಂತೀರಾ ಅದಕ್ಕೆ?
ಹಾಂ, ನಾವು ನಮ್ಮದೇ ಒಂದು ಸಂಖ್ಯೆ ಇದೆ, ನಾವು ದೊಡ್ಡ ಸಂಖ್ಯೆಗೆ ಹೋಗ್ತಾ ಇಲ್ಲ.
ಹಾ, ಓಕೆ, ಹಾ ಹಾ
ನಮ್ಮದು ಸಂಖ್ಯೆ ಆಲ್ರೆಡಿ ನಮ್ಮದು ಎಪ್ಪತ್ತೈದು ಪ್ರತಿಶತದಷ್ಟು ನಮ್ಮ ಸಂಖ್ಯೆಗಳು ಮುಗ್ದಿವೆ.
ಓಕೆ ಓಕೆ ಇವತ್ತು ಈ ಒಂದು ತ್ಯಾಗದ ಒಡಲಿಗೆ ಮಮತೆಯ ಮಡಿಲಿಗೆ ಮಮತೆಯ ಮಡಿಲು ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ರಲ್ಲ, ಎಷ್ಟು ಜನ ಊಟ ಮಾಡಿದ್ರು ಈಗ?
ಹೆಚ್ಚು ಕಮ್ಮಿ ಸಾವಿರದ ಎಂಟುನೂರು ಜನ ತನಕ ಊಟ ಮಾಡಿದರು ಶಾಲೆಯ ಪೋಷಕರು.
ಓಕೆ, ಅಂದ್ರೆ ಸಾವಿರದ ಎಂಟುನೂರು ಜನಕ್ಕೆ ಈ ಕಾರ್ಯಕ್ರಮ ಆದ ನಂತರದಲ್ಲಿ ನೀವು ಊಟಕ್ಕೆ ಹಾಕಿದ್ದೀರಾ.
ಊಟಕ್ಕೆ ಹಾಕಿದ್ದೇವೆ.
Wow, great. ಇದು ಬಹುಶಃ ಎಲ್ಲಾ ಶಿಕ್ಷಣ ಸಂಸ್ಥೆಯವರು ಇದನ್ನ ಬಹುಶಃ ತನ್ನಗೆ ತಾನು ಅಡಾಪ್ಟ್ ಮಾಡ್ಕೋಬಹುದು ಅಂತ ನನಗನ್ಸುತ್ತೆ. ಆದ್ರೆ ಈ ಭಾಗದಲ್ಲಿ ನಾನು ಎಲ್ಲೂ ಕೂಡ ಈ ತರದ ಕಾರ್ಯಕ್ರಮ ನೋಡಿಲ್ಲ ಸರ್. ಅಂದ್ರೆ ಇಷ್ಟು ಮುತುವರ್ಜಿಯನ್ನ ಕೊಟ್ಟು, ಇಷ್ಟು ಸಮಯವನ್ನು ಕೊಟ್ಟು, ನಾನು ಸಂಜೆ ಐದು ಗಂಟೆಗೆ ಇಲ್ಲಿಗೆ ಬಂದಿದ್ದೆ. ಪ್ರತಿಯೊಬ್ಬರು ಪೇರೆಂಟ್ಸ್ ಕೂಡ ಇಲ್ಲಿ ಬರ್ತಾ ಇದ್ರು, ಕುಳಿತುಕೊಂತಾ ಇದ್ರು. ಸರಿಸುಮಾರು ಒಂಬತ್ತುವರೆ ತನಕ ಈ ಕಾರ್ಯಕ್ರಮ ಇಲ್ಲಿ ನಡೀತು. ಈಗ ಹತ್ತು ಗಂಟೆ ಸಮಯದಲ್ಲಿ ನಾವು ಇದನ್ನ ಚಿತ್ರೀಕರಣ ಮಾಡ್ತಾ ಇದ್ದೀವಿ. ಜೊತೆಗೆ ಕೆಲವೊಂದು ಬದಲಾವಣೆಗಳು ಕೂಡ, ನಾನು ಕಳೆದ ಬಾರಿ ಬಂದಿದ್ದಕ್ಕಿಂತ ಈ ಬಾರಿ ಸ್ವಲ್ಪ ಬದಲಾವಣೆಗಳು ಕೂಡ ಆದಂಗಿದೆ. ಹಿಂದ್ಗಡೆ ಆಗ್ತಾ ಇರುವಂತದ್ದು ಏನದು? ಹ್ಮ್
ಇದು ನಮ್ಮ ಹೈಸ್ಕೂಲಿಗೆ ಬೇರೆ ಬಿಲ್ಡಿಂಗ್ ಅನ್ನು ಮಾಡ್ತಾ ಇದ್ದೇವೆ ಮತ್ತು ವಸತಿ ಶಾಲೆಗೆ ನಾವು ಬೇರೆ ಬಿಲ್ಡಿಂಗ್ಗಳು ಆಗ್ತವೆ.
ಓಕೆ,
ಎರಡು ಬಿಲ್ಡಿಂಗ್ಗಳು ಆಗ್ತಾರೆ, ರೆಡಿ ಆಗ್ತಾ ಇದೆ ರೆಡಿ ಆಗ್ತಾ ಇದೆ.
ಈಗ ರೆಡಿ ಆಗ್ತಾ ಇದೆ. ಅಂದ್ರೆ ನೆಕ್ಸ್ಟ್ ಇಯರ್ಗೆ ಅದು ರೆಡಿ ಆಗೋದಾ ಹೇಗೆ ಅದು?
ಇನ್ನೊಂದು ಎರಡೂವರೆ ಮೂರು ತಿಂಗಳಲ್ಲಿ ನಮ್ಮ ಕಾಮಗಾರಿಗಳು ಸಂಪೂರ್ಣ ಆಗ್ತವೆ.
Okay, super. ನೋಡಿ ವೀಕ್ಷಕರೇ, ನಾನು ಈ ಒಂದು ಶಾಲೆಯ ಬಗ್ಗೆ ಯಾಕೆ ಸ್ಪೆಷಲ್ ವಿಡಿಯೋಸನ್ನು ಪದೇ ಪದೇ ಇಲ್ಲಿಗೆ ಬಂದು ಮಾಡಿದ್ದೀನಿ ಅಂತ ಹೇಳಿದ್ರೆ, ಮಕ್ಕಳಿಗೆ ಒಂದು ಒಳ್ಳೆಯ ಎಜುಕೇಷನ್ ಜೊತೆಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗೋದ್ರ ಜೊತೆಗೆ ಸಂಸ್ಕಾರಯುತ ಶಿಕ್ಷಣ ಸಿಗಬೇಕು ಅಂತ ಹೇಳಿದ್ರೆ ಇಂತಹ ಶಿಕ್ಷಣ ಸಂಸ್ಥೆಗಳು ಗಟ್ಟಿಯಾಗಿ ನಿಲ್ಲಬೇಕು. ಅದಕ್ಕೋಸ್ಕರನೇ ಇಲ್ಲಿಗೆ ಬಂದು ವಿಡಿಯೋನ ಮಾಡಿದ್ದೀನಿ. ಸರ್, ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನ ಡಿಸ್ಪ್ಲೇ ಮಾಡಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ, ಎಲ್ಲರೂ ಕೂಡ ಅದನ್ನು ರೀಡ್ ಮಾಡ್ಕೋಬಹುದು. ಸೊ ನಾವು ಇವತ್ತು ಇಲ್ಲಿಗೆ ಬಂದು ಈ ಬಗ್ಗೆ ಒಂದು ವಿಡಿಯೋಸನ್ನು ಮಾಡಬೇಕು ಅಂತಂದಾಗ ನಮಗೊಂದು ಅವ ಅವಕಾಶವನ್ನು ಕೊಟ್ಟಿದ್ದೀರಾ. ಸೊ ನಮ್ಮ heggadde Studio ಕಡೆಯಿಂದ ನಿಮಗೆ ತುಂಬ ಧನ್ಯವಾದ sir. Thank you, thank you, thank you.
Thank you.
Yes sir.
ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿ Yakshagana ಇರ್ಬೋದು, ಭರತನಾಟ್ಯ ಇರ್ಬೋದು, ಅಥವಾ ಆಟೋಟದ ಸ್ಪರ್ಧೆಗಳಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಅವಕಾಶ ಇದೆ. ಜೊತೆಗೆ ನಮ್ಮ ಸಂಸ್ಕಾರಕ್ಕೆ, ಸಂಸ್ಕಾರಯುತ ಶಿಕ್ಷಣಕ್ಕೆ ಕೂಡ ಇಲ್ಲಿ ಅವಕಾಶ ಇರೋದ್ರಿಂದ ಈ ಒಂದು ಸ್ಪೆಷಲ್ ಎಪಿಸೋಡನ್ನು ನಿಮ್ಮ ಮುಂದೆ ಬಿತ್ತರ ಮಾಡಿದ್ದೀವಿ. ಇದು ಈ ಹೊತ್ತಿನ ವಿಶೇಷ. Stay tuned Heggadde studio.